ಇವರು ಪಾಕಿಸ್ತಾನ, ನಾನು ಇಂಡಿಯನು. ಇವರು ಮುಸ್ಲಿಮು, ನಾನು ಹಿಂದೂ. ಇವರು ಇವ್ರನ್ನ ಕುಯ್ದ್ರೆ ರಕ್ತ ಬರುತ್ತೆ, ನನ್ನ ಕುಯ್ದ್ರೆ ರಕ್ತ ಬರುತ್ತೆ. ಎಲ್ಲ ಸೇಮ್ ಟು ಸೇಮ್, ಏನು ಡಿಫ್ರೆನ್ಸ್ ಇಲ್ಲ. ಹಾ, ಆದ್ರೂ ಯಾಕೆ ಕಿತ್ತಾಡ್ತೀವಿ?
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡ ವಿಜ್ಞಾನಿ ಅಂತ ಹೇಳ್ಕೊಳ್ಳೋದಕ್ಕಿಂತ ನಾನೊಬ್ಬ ರೈತನ ಮಗ ಅಂತ ಹೇಳ್ಕೊಳ್ಳೋಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ನಾನು.
ನೀವು ಏನ್ ಕರ್ನಾಟಕದಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಬಕ್ರಾದೆ ಅಂತ ಹೇಳ್ತಿದ್ರಲ್ಲ, ಫಸ್ಟ್ ಬಕ್ರ ನಾನೇ.
ಎಲ್ಲಿ ನಿಜವಾಗಿ ಜಾತಿ ಜಾತಿಗಳ ಮಧ್ಯೆ ತಂದಿಟ್ಟು ಧರ್ಮ ಧರ್ಮಗಳನ್ನ ಮುಂದಿಟ್ಟು ಜನರನ್ನ ದಾರಿ ತಪ್ಪಿಸ್ತಿರ್ತಾರೋ ಅಲ್ಲಿ ಸುಮ್ಮನಿರ್ತೀರಾ. ಯಾರಾದ್ರೂ ಅಮಾಯಕರು ಸಿಕ್ಬಿಟ್ರೆ ಸಾಕು, ನಂದೊಂದು ಎಲ್ಲಿಡ್ಲಿ ಅಂತ ಬಂದ್ಬಿಡ್ತೀರಾ. ಹೀರೋ ಹೇಟರ್ಸ್ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬ್ರೋ ಮಾತ್ರ ಅಂತ.
ನನ್ನ ಪ್ರಕಾರ ನನಗೆ ಯಾರೂ ಹೇಟರ್ಸ್ ಇಲ್ಲ ಬಿಡಿ, ಎಲ್ಲ ಝೀರೋ ಹೇಟೆಡ್ ಪರ್ಸನ್ ನಾನು. ಯೂಟ್ಯೂಬಲ್ಲೂ ನೆಗೆಟಿವ್ ಕಮೆಂಟ್ಸು, ನೆಗೆಟಿವ್ ಅಲಿಗೇಷನ್ಸು, ಅದು ಸಾಲದು ಅಂತ ಬೆದರಿಕೆಗಳ ಮೆಸೇಜು.
ಇವಾಗ ಬಾಯ್ ಬಿಡ್ತಾರೋ ನೀವೆಲ್ಲ, ಮುಂಚೆ ಎಲ್ರಪ್ಪ ಹೋಗಿದ್ರಿ? ಅದನ್ ಬಿಟ್ಬಿಟ್ಟು ಜಾತಿ ಧರ್ಮ ದೇಶದ್ರೋಹಿ ಅಂತ ಹೇಳ್ಕೊಂಡು
ಅದು ಯಾವುದಕ್ಕೂ ಜಗ್ಗೋ ಬಾಡಿ ಅಲ್ಲ ಅಂತ ಗೊತ್ತಾಯ್ತು ಅವ್ರಿಗೆ. ಆಮೇಲೆ ಸೈಲೆಂಟ್ ಆದರು. ಹೇಟ್
ಅದು ನಿಮ್ಗೆ ಮಾನವೀಯತೆ ಇದ್ಯಾ?
ಇವತ್ತು ಹೇಟ್ ಮಾಡ್ಬೋದು, ನಾಳೆ ಹೇಟ್ ಮಾಡ್ಬೋದು, ನಾಡಿದ್ದು ಅವ್ರ ಕೆಲಸಕ್ಕೆ ಅವ್ರು ಹೋಗ್ಲೇಬೇಕಲ್ಲ.
Three, two, one.
ಅಂತ ಒಂದು ಪುಣ್ಯ ಭೂಮಿ ayodhya ನ ನಮ್ಮ ಕರ್ನಾಟಕದ ಒಬ್ಬ ಯೂಟ್ಯೂಬರ್ ಅಪ್ಪಟ ಕನ್ನಡದಲ್ಲಿ ಸ್ಥಳದ ವಿಶೇಷತೆ, ವೈಶಿಷ್ಟ್ಯ, ಅಲ್ಲಿನ ಇತಿಹಾಸವನ್ನ ತಿಳಿಸ್ಕೊಡ್ತಿರೋ ಸಂದರ್ಭ ತನಗೆ ಅನಿಸಿದ ನಾಲ್ಕು ಸಾಲುಗಳನ್ನ ಹೇಳ್ತಾರೆ.
ಓಕೆ ದೇವರು, ಶ್ರೀರಾಮ ಏಳು ಸಾವಿರ ವರ್ಷಗಳ ಹಿಂದೆ ಆಗದಂಥ ಹೆಜ್ಜೆನ ಹಂಗೆ ಹುಡ್ಕೊಂಡು ಹೋಗುವಂಥ ಈ ಪ್ರಯತ್ನ ಮುಂದುವರಿಯುತ್ತೆ. ನಮ್ಮ ಮಕ್ಕಳೆಲ್ಲ ಭಾರತ ದೇಶದ ಮೇಲೆ ಯಾರು ದಂಡೆತ್ತಿ ಬಂದರು, ಯಾರು ದಾಳಿ ಮಾಡಿ ಬಂದರು, ಅವರ ಬಗ್ಗೆ ಓದಿ ಓದಿ ಎಕ್ಸಾಮ್ ಬರೀತಾವ್ರೆ. ಅದೇ ಹಿಸ್ಟ್ರಿ ಅಂತ ಅನ್ಕೊಂಡ್ಬಿಟ್ಟವ್ರೆ. ಅದೆಲ್ಲ ನಮ್ಮ ದೇಶದ ಹಿಸ್ಟ್ರಿ ಅಲ್ಲ, ಅದೆಲ್ಲ ಗತಕಾಲದಲ್ಲಿ ನಡೆದೋಯ್ತು, ಪಾಸ್ಟ್ ಟೆನ್ಸ್ ಅಷ್ಟೇ ಅವೆಲ್ಲ. ನಮ್ಮ ದೇಶದ ಹಿಸ್ಟ್ರಿ ಅಂತಂದರೆ ರಾಮಾಯಣ, ಮಹಾಭಾರತ, ರಾಮನ ಬಗ್ಗೆ, ರಾಮಾಯಣದ ಬಗ್ಗೆ ತಿಳ್ಕೊಳ್ಳೋದು ಪ್ರತಿಯೊಬ್ಬ ಭಾರತೀಯನ ಜವಾಬ್ದಾರಿ ಆಗುತ್ತೆ. ಶ್ರೀರಾಮ ಆಗದಂಥ ಹೆಜ್ಜೆ ಗುರುತನ್ನ ಹುಡ್ಕೊಂಡು ಹೋಗುವಂಥ ಈ ಪ್ರಯತ್ನ ಹಾಗೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ಜೈ ಸೀತಾರಾಮ್, ನಮಸ್ಕಾರ.
ಅದನ್ನ ಕೇಳಿದ ಸ್ವಲ್ಪವೇ ಜನ, ಅಷ್ಟು ಅಂತ ಹೇಳಲ್ಲ, ಇಷ್ಟು ಸ್ವಲ್ಪವೇ ಜನ ಅವರಿಗೆ ದೇಶದ್ರೋಹಿ, ಜಾತಿವಾದಿ, ಎಡಪಂಥ, ಬಲಪಂಥ, ಧರ್ಮ ವಿರೋಧಿ, ಇನ್ನು ಏನೇನೋ ಪಟ ಕಟ್ತಿರಲ್ಲ, ನಿಮ್ಗೆಲ್ಲ ಏನ್ ಹೇಳ್ಬೇಕು? ಇರ್ಲಿ, ಅದಕ್ಕೆಲ್ಲ ಆನ್ಸರ್ ಮಾಡೋಣ. ಅದಕ್ಕೆಲ್ಲ ಬಂದಿರೋದು. ಫಸ್ಟಿಗೆ ಡಾಕ್ಟರ್ ಬ್ರೋ ಎರಡ್ ಸಾವಿರದ ಹದಿನೆಂಟು ಮಾರ್ಚ್ ತಿಂಗಳಲ್ಲಿ ಯೂಟ್ಯೂಬ್ಗೆ ಕಾಲಿಡ್ತಾರೆ. ಎರಡ್ ಸಾವಿರದ ಹದಿನೆಂಟು ಆಗಸ್ಟ್ ಎಂಟನೇ ತಾರೀಕಿಗೆ ಅವರ ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋ ಮೂಲಕ ತಮ್ಮ ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡ್ತಾರೆ. ಸಿದ್ಧಗಂಗಾ ಮಠ, ಬೆಂಗಳೂರು, ಕರ್ನಾಟಕದ ಸುಪ್ರಸಿದ್ಧ ಸ್ಥಳಗಳನ್ನು ತೋರಿಸ್ತಾ ಒಂದು ದಿನ ಆ ವ್ಯಕ್ತಿ ಓಪನ್ ಚಾಲೆಂಜ್ ಮಾಡ್ತಾರೆ. ಜೊತೆಗೆ ಪ್ರಾಮಿಸ್ ಕೂಡ ಮಾಡ್ತಾರೆ. ಏನಂತ?
ಪ್ರತಿಯೊಂದು ಜಾಗನೂ ಬಿಡಲ್ಲ, ಎಲ್ಲ ಜಾಗಕ್ಕೂ ಕಾಲಿಡ್ತೀನಿ ಮತ್ತು ಎಲ್ಲ ಜಾಗ ನಿಮಗೂ ತೋರಿಸ್ತೀನಿ. ಅದೇ ನನ್ನ ಮೇಯ್ನ್ ಇಂಟೆನ್ಷನ್ ಇರೋದು. ನನಗೂ ಆಸೆ ಇದೆ ಪ್ರಪಂಚ ಎಲ್ಲ ಸುತ್ತಬೇಕು ಅಂತ. ಆದರೆ ನನ್ನ ಜೊತೆಗೆ ನೀವು ಬರ್ತೀರಾ, ಹೆಂಗೆ ಬರ್ತೀರಾ? ಇದೊಂದು ಕ್ಯಾಮ್ರಾ ತೊಗೊಂಡೋದ್ರೆ ಸಾಕಲ್ಲ. ಇನ್ನೊಂದು ಸಿಟಿನ ಎಕ್ಸ್ಪ್ಲೋರ್ ಮಾಡ್ತಿದ್ರು ಆ ಪ್ಲೇಸಲ್ಲಿ ನೀವೇ ನಿಂತು ಸ್ವತಃ ನಿಂತ್ಕೊಂಡು ನೀವೇ ಎಕ್ಸ್ಪೀರಿಯನ್ಸ್ ಮಾಡ್ದಂಗೆ ಇರಬೇಕು. ನೀವು ಆ ಪಾರ್ಟಿ ಫೀಲ್ ಮಾಡಬೇಕು ಒಂದು ಪ್ಲೇಸನ್ನು. ಅದು ನನ್ನ ಮೇಯ್ನ್ ಇಂಟೆನ್ಷನ್ ಇರೋದು. ಪ್ರತಿಯೊಂದು ಜಾಗನೂ ತೋರಿಸ್ತೀನಿ ಆ್ಯಂಡ್ it's my promise.
ಇವತ್ತು ಆ ವ್ಯಕ್ತಿ ಹತ್ರ ನೇಮು ಫೇಮು ಎರಡೂ ಇರ್ಬೋದು, ಆದ್ರೆ ಈ ರೀತಿ ಪ್ರಾಮಿಸ್ ಮಾಡುವಾಗ ಏನೂ ಇರಲಿಲ್ಲ. ಆದ್ರೂ ನಾನು ಮಾಡ್ತೀನಿ, ಪ್ರಪಂಚದ ಎಲ್ಲ ದೇಶಗಳ ಮೇಲೆ ಕಾಲಿಡೋದ್ರ ಜೊತೆಗೆ ನಿಮ್ಮೆಲ್ರಿಗೂ ಅಲ್ಲಿನ ಕಲ್ಚರ್ನ ಎಕ್ಸ್ಪೀರಿಯನ್ಸ್ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಚಾಲೆಂಜು ಪ್ರಾಮಿಸು ಎಲ್ಲರೂ ಮಾಡ್ತಾರೆ, ಆದ್ರೆ ಅದನ್ನ ಉಳಿಸ್ಕೊಂಡು ಸಕ್ಸಸ್ ಆಗೋದಿದೆಯಲ್ಲ ತುಂಬಾನೇ ಕಷ್ಟ. ಬಟ್ ಡಾಕ್ಟರ್ ಬ್ರೋ ಪ್ರಾಮಿಸ್ನ ಉಳಿಸ್ಕೊಂಡು ಚಾಲೆಂಜ್ನ ಗೆದ್ದಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಇವತ್ತು ಅವರ ಯೂಟ್ಯೂಬ್ನಲ್ಲೇ ಸುಮಾರು two point two seven million subscriber ಇದ್ದಾರೆ. ಕರ್ನಾಟಕದ ನಂಬರ್ ಒನ್ ಯೂಟ್ಯೂಬರ್ ಅಂತಾನೆ ಹೇಳ್ಬೋದು.
ಆ ವ್ಯಕ್ತಿನ ಒಂದು ಟೈಮಲ್ಲಿ ಟಿವಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಡಿ ಹೊಗಳಿ ಗುಣಗಾನ ಮಾಡ್ತಾರೆ. ಇದ್ರೆ ಡಾಕ್ಟರ್ ಬ್ರೋ ತರ ಇರಬೇಕು, ಒಬ್ರು ಹೇಟ್ ಮಾಡಲ್ಲ. ಹೀರೋ ಹೇಟರ್ಸ್ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬ್ರೋ ಮಾತ್ರ ಅಂತ.
ನನ್ನ ಪ್ರಕಾರ ನನಗೆ ಯಾರೂ ಹೇಟರ್ಸ್ ಇಲ್ಲ ಬಿಡಿ, ಎಲ್ಲ ಝೀರೋ ಹೇಟೆಡ್ ಪರ್ಸನ್ ನಾನು.
ಅದನ್ನ ನೋಡಿ ನಂಗೂ ಖುಷಿಯಾಗಿತ್ತು, ತುಂಬಾ ಹೆಮ್ಮೆನೂ ಆಗಿತ್ತು. ಯಾಕೆಂದ್ರೆ ಅವರ ವಿಡಿಯೋನ ಸ್ಟಾರ್ಟಿಂಗ್ ಇಂದನೂ ನೋಡ್ತಿದ್ದೆ, ನೀವು ಕೂಡ ನೋಡ್ತಿದ್ರಿ ಅನ್ಸುತ್ತೆ. ಅಂತ ಒಬ್ಬ ಯೂಟ್ಯೂಬರ್ಗೆ ಸಡನ್ ಆಗಿ ನಮ್ಮ ಜನ ಎಲ್ರು ಅಂತ ಹೇಳಲ್ಲ, ಯಾಕಂದ್ರೆ ನಮ್ಮ ಡಾಕ್ಟರ್ ಬ್ರೋನ ಪ್ರೀತಿಸುವಂತ ಜನಗಳು ತುಂಬಾನೇ ಇದ್ದಾರೆ. ಸ್ವಲ್ಪ ಜನ ಮಾತ್ರ ನೆಗೆಟಿವ್ ಕಮೆಂಟ್ ಮಾಡಿ ಜಾತಿವಾದಿ, ಧರ್ಮ ವಿರೋಧಿ, ದೇಶದ್ರೋಹಿ ಅಂತೆಲ್ಲ ಸ್ಪ್ರೆಡ್ ಮಾಡ್ತಿದ್ದಾರೆ. ಇಂಥವ್ರಿಗೆಲ್ಲ ಒಂದ್ ಮಾತು, ಇವಾಗ ಬಾಯ್ ಬಿಡ್ತಾರೋ ನೀವೆಲ್ಲ ಮುಂಚೆ ಎಲ್ರಪ್ಪ ಹೋಗಿದ್ರಿ? ತನ್ನ ಮೊದಲ ಔಟ್ ಆಫ್ ಕಂಟ್ರಿ ಜರ್ನಿನ ಪಾಕಿಸ್ತಾನ್ಗೆ ಹೋಗೋ ಮೂಲಕ ಸ್ಟಾರ್ಟ್ ಮಾಡ್ತಾರೆ. ತುಂಬಾನೇ ಅದ್ಭುತವಾಗಿ ಅಲ್ಲಿನ ಸ್ಥಳ ಮತ್ತು ಅಲ್ಲಿನ ಜನರ ಬಗ್ಗೆ ಎಕ್ಸ್ಪ್ಲೋರ್ ಮಾಡ್ತಾರೆ. ಅಲ್ಲೂ ಮಾತಾಡ್ಲಿಲ್ಲ ನೀವು, ಯಾಕೆ? ಅವಾಗ್ಲೂ ಮಾತಾಡ್ಬೋದಿತ್ತಲ್ಲ, ಅದು ನಮ್ಮ ಶತ್ರು ರಾಷ್ಟ್ರ, ಅಲ್ಲಿನ ಜನ ಭಾರತ ವಿರೋಧಿಗಳು, ಧರ್ಮ ವಿರೋಧಿಗಳು, ನೀನ್ ಅಲ್ಲಿಗೆ ಹೋಗ್ಬಾರ್ದಿತ್ತು, ನೀನ್ ಅವ್ರನ್ನ ಮಾತಾಡ್ಸ್ಬಾರ್ದಿತ್ತು, ನೀನ್ ತಪ್ಪು ಮಾಡ್ದೆ ಅಂತ ಪ್ರಶ್ನೆ ಮಾಡ್ಬೋದಿತ್ತಲ್ಲ. ಅವಾಗ್ಲೂ ಪ್ರಶ್ನೆ ಮಾಡಲಿಲ್ಲ. ಆಫ್ಘಾನಿಸ್ತಾನಕ್ಕೆ ಹೋದ್ರು, ಅಲ್ಲಿನ ತಾಲಿಬಾನ್ನ ವಿಚಿತ್ರ ಕಾನೂನು, ಆಚಾರ ವಿಚಾರನ ತನ್ನ ಜೀವಕ್ಕೆ ಅಪಾಯ ಇದೆ ಅಂತ ಗೊತ್ತಿದ್ರು ನಮ್ಮ ಕರ್ನಾಟಕದ ಜನಕ್ಕೆ ಅದನ್ನ ತೆರೆದಿಡ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಧೈರ್ಯ ಮಾಡಿ ವಿಡಿಯೋ ಮಾಡಿದ್ರು. ಅವಾಗ್ಲೂ ಮಾತಾಡ್ಲಿಲ್ಲ. ಸೌತ್ ಆಫ್ರಿಕಾಕ್ಕೆ ಹೋದ್ರು, ಅಲ್ಲೂ ಕೂಡ ಮಾತಾಡ್ಲಿಲ್ಲ. ಇನ್ನು ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿನ ಸತ್ಯಾಸತ್ಯತೆಯ ಬಗ್ಗೆ ಎಳೆ ಎಳೆಯಾಗಿ ತೆರೆದಿಡ್ತಾನೆ ಬಂದ್ರು. ಅವಾಗ ನೀವು ಯಾರು ಮಾತಾಡ್ಲಿಲ್ಲ. ಆದ್ರೆ ತನ್ನದೇ ದೇಶದ ಪುಣ್ಯಭೂಮಿ ಅನ್ನಿಸ್ಕೊಂಡಿರೋ ayodhya ಗೆ ಹೋಗಿ ಅಲ್ಲಿನ ಇತಿಹಾಸದ ಬಗ್ಗೆ ತಿಳಿಸಿ ತನಗೆ ಅನ್ಸಿದ ಎರಡು ಮಾತು ಹೇಳಿ ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಅದನ್ನ ನೋಡಿದ ಕೆಲವರಲ್ಲಿ ಬೆಂಕಿ ಬಿದ್ದಿದೆ, ಕೋಪ ಬರ್ತಿದೆ, ಬೇಸರ ಆಗ್ತಿದೆ, ಅವರನ್ನ ವಿರೋಧಿಸಕ್ಕೆ ಶುರು ಮಾಡಿದ್ದಾರೆ, ಹೇಟ್ ಮಾಡಕ್ ಶುರು ಮಾಡಿದ್ದಾರೆ. ನಿಮ್ಗೆಲ್ಲ ಒಂದೇ ಮಾತಲ್ಲಿ ಹೇಳೋದಾದ್ರೆ, ಯೋ ಅವನೊಬ್ಬ ಕಂಟೆಂಟ್ ಕ್ರಿಯೇಟರ್ ಕಣ್ರಯ್ಯ. ಯಾವುದೇ ಒಂದು ಸ್ಥಳಕ್ಕೆ ಹೋದ್ರು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದ್ರ ಜೊತೆಗೆ ತನಗನ್ಸಿದ ಕೆಲವು ಭಾವನೆಗಳನ್ನ, ಕೆಲವು ವಿಷಯಗಳನ್ನ ತನಗನ್ಸಿದ ರೀತಿಯಲ್ಲಿ ಹೇಳಿದರೆ ಹೇಳ್ತಾ ಇರ್ತಾರೆ ಅಷ್ಟೇ. ಅವ್ರು ಇವಾಗ ಏನಾದ್ರೂ ಸ್ಪೆಷಲ್ ಆಗಿ ಇದೊಂದೇ ವಿಡಿಯೋದಕ್ಕೆ ತನ್ನ ಭಾವನೆಗಳನ್ನ, ತನ್ನ ವಿಷಯಗಳನ್ನ ಹೇಳಿದ್ರೆ ಒಪ್ಕೋಬೋದಿತ್ತು. ಬಟ್ ಅವ್ರಾಗಿ ಮಾಡಿಲ್ವಲ್ಲ. ಪ್ರತಿಯೊಂದು ದೇಶಕ್ಕೆ ಹೋದಾಗ್ಲೂ, ಎಕ್ಸಾಂಪಲ್ ಪಾಕಿಸ್ತಾನಕ್ಕೆ ಹೋಗಿರ್ಬೋದು, ಆಫ್ಘಾನಿಸ್ತಾನಕ್ಕೆ ಹೋಗಿ ಅಲ್ಲಿನ ತಾಲಿಬಾನಿಗಳ ಬಗ್ಗೆ ಮಾತಾಡೋದಾಗಿರ್ಬೋದು, ಚೀನಾಗೆ ಹೋಗಿ ಅಲ್ಲಿನ ಸಿಸ್ಟಮ್ ಅಂಡ್ ಇಂಪ್ರೂವ್ಮೆಂಟ್ ಬಗ್ಗೆ ಮಾತಾಡೋದಾಗಿರ್ಬೋದು, ಅವರ ಎಲ್ಲ ವಿಡಿಯೋದಲ್ಲೂ ಕೂಡ ಅವ್ರದೇ ಆದಂಥ ಕೆಲವು ಸಲಹೆಗಳನ್ನ, ವಿಷಯಗಳನ್ನ ವಿಡಿಯೋ ಮೂಲಕ ಕಾಮನ್ ಆಗಿ ಹಂಚ್ಕೊಂಡಿದ್ದಾರೆ. ಎಲ್ಲ ವಿಡಿಯೋನು ಹೇಗೆ ನೋಡ್ತಿದ್ರು, ಎಲ್ಲನೂ ಹೇಗೆ ಸ್ವೀಕರಿಸ್ತಿದ್ರು, ಇದನ್ನು ಹಾಗೆ ತಗೋಬೇಕು. ಅದನ್ನ ಬಿಟ್ಬಿಟ್ಟು ಜಾತಿ, ಧರ್ಮ, ದೇಶದ್ರೋಹಿ ಅಂತ ಹೇಳ್ಕೊಂಡು ಸುಮ್ಮನೆ ತನ್ನ ಪಾಡಿಗೆ ಒಂದು ಗುರಿ ಇಟ್ಕೊಂಡು ದೇಶ ದೇಶಗಳನ್ನ ಸುತ್ಕೊಂಡು ವರ್ಲ್ಡ್ ಎಕ್ಸ್ಪ್ಲೋರ್ ಮಾಡ್ತಿರೋ ಹುಡುಗನ ತಲೆಗೆ ಕಟ್ತಿರಲ್ಲ, ನಿಜವಾಗ್ಲೂ ನಿಮ್ಗೆ ಮಾನವೀಯತೆ ಇದ್ಯಾ? ಎಲ್ಲಿ ನಿಜವಾಗಿ ಜಾತಿ ಜಾತಿಗಳ ಮಧ್ಯೆ ತಂದಿಟ್ಟು, ಧರ್ಮ ಧರ್ಮಗಳನ್ನ ಮುಂದಿಟ್ಟು ಜನರನ್ನ ದಾರಿ ತಪ್ಪಿಸ್ತಿರ್ತಾರೋ ಅಲ್ಲಿ ಸುಮ್ಮನಿರ್ತೀರಾ? ಯಾರಾದ್ರೂ ಅಮಾಯಕರು ಸಿಕ್ಬಿಟ್ರೆ ಸಾಕು, ನಂದೊಂದು ಎಲ್ಲಿಡ್ಲಿ ಅಂತ ಬಂದ್ಬಿಡ್ತೀರಾ. ಫಸ್ಟ್ ಆಫ್ ಆಲ್ ನಿಮ್ಮಂತ ಹೇಟರ್ಸ್ ಬಗ್ಗೆ ಡಾಕ್ಟರ್ ಬ್ರೋ ತಲೆನೇ ಕೆಡಿಸ್ಕೊಳ್ಳಲ್ಲ ಬಿಡಿ, ಅದ್ ಬೇರೆ ವಿಷಯ. ಅದನ್ನ ನಾನು ಹೇಳ್ತಿರೋದಲ್ಲ, ಅದನ್ನ ಅವ್ರು ಹೇಳಿದಾರೆ ಕೇಳಿ.
ಯೂಟ್ಯೂಬಲ್ಲೂ ನೆಗೆಟಿವ್ ಕಮೆಂಟ್ಸು, ನೆಗೆಟಿವ್ ಅಲಿಗೇಷನ್ಸು, ಅದು ಸಾಲದು ಅಂತ ಬೆದರಿಕೆಗಳ ಮೆಸೇಜು ಸುಮಾರು ಬಂದಿತ್ತು. ನನ್ನ ಅದು ಯಾವುದಕ್ಕೂ ಜಗ್ಗೋ ಬಾಡಿ ಅಲ್ಲ ಅಂತ ಗೊತ್ತಾಯ್ತು ಅವ್ರಿಗೆ. ಎಷ್ಟು ದಿನ ಅಂತ ಯಾರನ್ನಾದ್ರೂ ಒಬ್ಬನೊಬ್ರು ಯಾರು ಹೇಟ್ ಮಾಡ್ಕೊಂಡಿರ್ತಾರೆ, ಅವರು ಇವತ್ತೇ ಹೇಟ್ ಮಾಡ್ಬೋದು, ನಾಳೆ ಹೇಟ್ ಮಾಡ್ಬೋದು, ನಾಡಿದ್ದು ಅವ್ರ ಕೆಲಸಕ್ಕೆ ಅವ್ರು ಹೋಗಲೇಬೇಕಲ್ಲ. ಇಲ್ಲ, ನನ್ನ ಪ್ರಕಾರ ನನಗೆ ಯಾರು ಹೇಟರ್ಸ್ ಇಲ್ಲ ಬಿಡಿ, ಇಲ್ಲ ಝೀರೋ ಹೇಟೆಡ್ ಪರ್ಸನ್ ನಾನು.
ಇದು ಡಾಕ್ಟರ್ ಬ್ರೋ ಅಂದ್ರೆ. ನಿಮ್ಮಂತ ಹೇಟರ್ಸ್ ಇಂದ ಇನ್ನಷ್ಟು ಬೆಳೀತಾ ಇನ್ನಷ್ಟು ಜನರ ಮನ್ಸಿಗೆ ಹತ್ರ ಆಗ್ತಾರೆ ಬಿಟ್ರೆ ಇನ್ನೇನು ಆಗಲ್ಲ. ಆದ್ರೂ ನಿಮ್ಗೊಂದೊಂದು ರಿಕ್ವೆಸ್ಟು, ದಯವಿಟ್ಟು ಯಾರನ್ನೇ ಆಗ್ಲಿ ಸಡನ್ ಆಗಿ ಅವ್ರು ಒಳ್ಳೆಯವರು ಕೆಟ್ಟವರು ಅವ್ರು ಹಾಗೆ ಹೀಗೆ ಅಂತ ಡಿಸೈಡ್ ಮಾಡಕ್ ಹೋಗ್ಬೇಡಿ. ಎಲ್ಲ ನೀವು ಅನ್ಕೊಂಡಂಗೆ ಇರಲ್ಲ, ಒಂದೊಂದು ಪರಿಸ್ಥಿತಿಗಳು ಮನಸ್ಥಿತಿಗಳು ಹಾಗೆಲ್ಲ ಹಾಗೋಗೆ ಮಾಡಿಸುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಡ್ರೋನ್ ಪ್ರತಾಪ. ಒಂದ್ ಟೈಮಲ್ಲಿ ಯಾವ ಟಿವಿ ನೋಡಿದ್ರು ಯಾವ ಸೋಷಿಯಲ್ ಮೀಡಿಯಾ ನೋಡಿದ್ರು ಡ್ರೋನ್ ಪ್ರತಾಪನ ಬಗ್ಗೆನೇ ಬರ್ತಿತ್ತು, ಅದು ಪಾಸಿಟಿವ್ ಆಗಿ. ಇದು ದೇಶವೇ ಖುಷಿ ಪಡೋ ಸುದ್ದಿ. ಡ್ರೋನ್ ಪ್ರತಾಪ್ ಯುವ ವಿಜ್ಞಾನಿ, ನಮ್ಮ ದೇಶಕ್ಕೆ ನಮ್ಮ ರಾಜ್ಯಕ್ಕೆ ಹೆಮ್ಮೆ, ಇಂಥ ಮಗ ಪ್ರತಿ ಮನೆ ಮನೆಯಲ್ಲೂ ಹುಟ್ಟಬೇಕು ಅಂತ.
ಮಾತಾಡಿ ನಮ್ಮ ಕೆಲಸನ ಹೇಳೋದಕ್ಕಿಂತ ಕೆಲಸ ಮಾಡಿ ಮಾತಾಡೋದು ಹೆಚ್ಚು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ವಿಜ್ಞಾನಿಗಳಾಗಿ ಅದೇ ಕೆಲಸ ಮಾಡ್ತೇವೆ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನೊಬ್ಬ ವಿಜ್ಞಾನಿ ಅಂತ ಹೇಳ್ಕೊಳ್ಳೋಕ್ಕಿಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡ ವಿಜ್ಞಾನಿ ಅಂತ ಹೇಳ್ಕೊಳ್ಳೋದಕ್ಕಿಂತ ನಾನೊಬ್ಬ ರೈತನ ಮಗ ಅಂತ ಹೇಳ್ಕೊಳ್ಳೋಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ನಾನು.
ಇದನ್ ಕೇಳಿದ ಎಲ್ರಪ್ಪ ಅಮ್ಮನು ನಮ್ಗಳಿಗೆಲ್ಲ ಬೈದಿದ್ದೇ ಬೈದಿದ್ದು, ಡ್ರೋನ್ ಪ್ರತಾಪ್ನ ನೋಡ್ ಕಲ್ತ್ಕ, ಅವನಂಗೆ ಏನಾದ್ರು ಸಾಧನೆ ಮಾಡು, ಬರೀ ತಿನ್ಕೊಂಡು ಉಣ್ಕೊಂಡ್ ಮನೇಲಿ ಬಿದ್ದಿರ್ತೀಯಲ್ಲ ಅಂತ. ಅದಾಗ ಒಂದ್ ತಿಂಗಳು ಎರಡು ತಿಂಗಳಿಗೆ ಇನ್ನೊಂದ್ ನ್ಯೂಸ್ ಬಂತು, ಡ್ರೋನ್ ಪ್ರತಾಪ್ ಎಲ್ರಿಗೂ ಯಾಮರ್ಸಿದ್ದಾನೆ, ಎಲ್ರಿಗೂ ಬಕ್ರ ಮಾಡಿದ್ದಾನೆ, ದೊಡ್ಡ ದೊಡ್ಡ ನಟರು ರಾಜಕಾರಣಿಗಳು ಸ್ವಾಮೀಜಿಗಳು ಸೇರಿದಂತೆ ಎಲ್ರಿಗೂ ಟೋಪಿ ಹಾಕಿದ್ದಾನೆ ಅಂತ.
ನೀವೇನ್ ಕರ್ನಾಟಕದಲ್ಲಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಬಕ್ರಾದೆ ಅಂತ ಹೇಳ್ತಿದ್ರಲ್ಲ, ಫಸ್ಟ್ ಬಕ್ರ ನಾನೇ. ನಾನು ಅವನ ಮಾತು, ಅವನ ಕತೆ, ಅವನ ಇನ್ಶರ್ಟ್ ನೋಡಿ ನನ್ಗೆ ತುಂಬಾ ಖುಷಿ ಆಗೋಯ್ತು. ಇಲ್ಲ ಬಿಡಯ, ನಿನಗೆ ಜೀವನದಲ್ಲಿ ನನ್ಗೆ ಎಷ್ಟು ಶಕ್ತಿ ಇದೆ ಅಷ್ಟು ನಾನು ದೊಡ್ಡ ದೊಡ್ಡವ್ರನ್ನ ಪರಿಚಯ ಮಾಡ್ತೀನಿ ಅಂತ ಹುಚ್ಚು ತರ ಹಿಂದೆ ಮುಂದೆ ಪೂರ್ವಾಪರ ನೋಡದೆ ಕಾಸು ಕೊಟ್ಟು ಅವನನ್ನ ನಮ್ಮ ಕಾಮಿಡಿ ಕಿಲಾಡಿ ಶೋ ಕರ್ಕೊಂಡ್ಬಂದು.
ಇವಾಗ ಮತ್ತೊಂದು ರಾಜ್ಯವೇ ಖುಷಿ ಪಡೋ ಸುದ್ದಿ ಏನಂದ್ರೆ, ಡ್ರೋನ್ ಪ್ರತಾಪ್ ಒಳ್ಳೆಯವನು, ಅವ್ನ್ ಬಿಟ್ರೆ ಬೇರೆ ಯಾರು ಒಳ್ಳೆಯವರಿಲ್ಲ ಅಂತ ತೋರಿಸ್ತವ್ರೆ. ಇದಕ್ಕೆ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ. ನಾನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಲ್ಲ, ಯಾಕಂದ್ರೆ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೋತೀರಾ. ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಗುರುದೇವ.
ಕನ್ನಡಿಗ ಅಂತರಲೇ.
ಜೈ ಶ್ರೀರಾಮ್.